ತಮ್ಮ ಅದ್ಭುತವಾದ ಮನದಾಳದ ಮಾತು ಎಲ್ಲರೂ ಬಹಳ ಸೌದಿದ್ದಾರೆ. ಬಹಳ ಅದ್ಭುತವಾಗಿ ಚಿಂತನ ಮಂಥನ ಆಯಿತು. ಕಾರ್ಯಕ್ರಮದ ಬಗ್ಗೆ ಮತ್ತೆ ಈ ಪುಸ್ತಕದ ಸಂಸ್ಕೃತಿ ಬಗ್ಗೆ ತಾವು ಹೇಳಿ ಸರ್, ಏನಿದು?
ಸಂಘದ ಮೂರನೇ ಸರಸಂಘ ಚಾಲಕರಾಗಿದ್ದಂತವರು ಪರಮ ಪೂಜ್ಯ ಬಾಳಾ ಸಾಹೇಬ್ ದೇವರಸರು. ಡಾಕ್ಟರ್ ಹೆಡ್ಗೇವಾರರು ಪ್ರಾರಂಭ ಮಾಡಿದ್ರು, ಗುರೂಜಿಯವರು ವಿಸ್ತಾರ ಮಾಡಿದ್ರು. ಆ ನಂತರ ಬಾಳಾ ಸಾಹೇಬ್ರು ಅದನ್ನ ಗಟ್ಟಿ ಮಾಡಿದ್ದಷ್ಟೇ ಅಲ್ಲ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅತ್ಯಂತ ಬಲವಾದ ಸಂಘಟನೆಯಾಗಿ ಬೆಳೆಯುವ ಹಾಗೆ ಮಾಡಿದ್ರು. ಅಷ್ಟೇ ಅಲ್ಲ, ಅವರ ಕಾಲದಲ್ಲಿ ಅವರು ಸ್ವಯಂ ಸೇವಕರಿಗೆ ಸಾರ್ವಜನಿಕವಾಗಿ ಮತ್ತು ಸಾಮಾಜಿಕವಾಗಿ ಏನು ಸೇವಾ ಕಾರ್ಯಗಳನ್ನ ಮಾಡಬೇಕು ಮತ್ತು ಅಸ್ಪೃಶ್ಯತೆಯನ್ನ ತೊಡೆದಾಕ್ತಕ್ಕಂಥ, ಜಾತಿ ಪದ್ಧತಿಯನ್ನ ಮೀರ್ತಕ್ಕಂಥದ್ದಕ್ಕೆ ಅತ್ಯಂತ ಯೋಗ್ಯ ಮಾರ್ಗದರ್ಶನವನ್ನ ಕೊಟ್ಟಂತವರು ಬಾಳಾ ಸಾಹೇಬರು. ಅವರು ಹೇಳಿದ ಮಾತೆ, "If untouchability is not a sin, there is no greater sin in the world. Untouchability should go lock, stock, barrel" ಅನ್ನುವ ಮಾತನ್ನು ಕೊಟ್ಟಂತವರು ಪರಮ ಪೂಜ್ಯ ಬಾಳಾ ಸಾಹೇಬ್ ದೇವರಸ.
ಸರ್, ನಾವು ಒಂದೇ ಒಂದು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಇಂದಿನ ಯುವಕರು, ಯುವತಿಯರು, ನಾವು ಯಂಗ್ಸ್ಟರ್ಸ್ ಅಂತ ಅನ್ಕೊಂಡಿರೋರು ಈಗೆಲ್ಲ ಒಂದು ತಂತ್ರಜ್ಞಾನ, ಮೊಬೈಲ್, ಲ್ಯಾಪ್ಟಾಪ್, ಬೇರೆ ಬೇರೆ ತರ ಹೋಗ್ತಾ ಇದ್ದಾರೆ. ಒಂದು ಪುಸ್ತಕ ಸಂಸ್ಕೃತಿ, ಪುಸ್ತಕ ಕೊಂಡ್ಕೊಳ್ಳೋದು, ಓದೋದು ಬಹಳಷ್ಟು ಕಡಿಮೆ ಆಗಿದೆ. ಒಂದು ಯುವಜನತೆಗೆ ತಾವು ಹಿರಿಯರು ಅವ್ರ ಒಂದು ಮಾರ್ಗದರ್ಶನ, ಒಂದು ಸಲಹೆ ಕೊಡಿ ಸರ್.
ಇವತ್ತಿನ ಸೋಷಿಯಲ್ ಮೀಡಿಯಾ, ಬೇರೆ ಬೇರೆ ಇಂಟರ್ನೆಟ್ ಮುಖಾಂತರ ನಮಗೆ ಬೇಕಾದ ಮಾಹಿತಿಗಳು ಲಭ್ಯ ಆಗುತ್ತೆ. ಆದ್ರೆ ನಿಜಕ್ಕೂ ಕೂಡ ಒಂದು ಪುಸ್ತಕವನ್ನು ಓದ್ತಕ್ಕಂತ ಸಂಸ್ಕೃತಿಯೇ ಬೇರೆ. ಅದು ಮನಸ್ಸಿನ ಆಳಕ್ಕೆ ಇಳಿಯುತ್ತೆ, ಹೃದಯದ ಆಳಕ್ಕೆ ಇಳಿಯುತ್ತೆ. ನಮ್ಮ ಮನಸ್ಸಿನಲ್ಲಿ ಗಟ್ಟಿಯಾಗಬೇಕಾದ ಸಂಗತಿಗಳನ್ನ ಪುಸ್ತಕದ ಮುಖಾಂತರ ನಾವು ತಿಳ್ಕೊಳ್ಳೋದು ಹೆಚ್ಚು ಸ್ಪಷ್ಟವಾಗುತ್ತೆ. ಹಾಗಾಗಿ ಇವತ್ತಿನ ಯುವಜನತೆ ಪುಸ್ತಕ ಓದುವ ಸಂಸ್ಕೃತಿನ ಬೆಳೆಸ್ಕೋಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಇಂಥ ಒಳ್ಳೊಳ್ಳೆ ಕಾರ್ಯಕ್ರಮಗಳಿಗೆ ನಮ್ಮ ಯುವಜನತೆ ಬಹಳಷ್ಟು ಬರಬೇಕು. ಇನ್ನೊಂದು ಮತ್ತೊಂದು ಮಾರ್ಗದರ್ಶನ ಕೊಡಿ ಸರ್.
ಈ ರೀತಿಯ ಮಹಾನ್ ವ್ಯಕ್ತಿಗಳ ಜೀವನವನ್ನು ನಾವು ಕೇಳಬೇಕಾದ್ರೆ, ಅವರ ಪುಸ್ತಕಕ್ಕೆ ಬಿಡುಗಡೆ ಆಗ್ಬೇಕಾದ್ರೆ, ಇಂಥ ಕಾರ್ಯಕ್ರಮಗಳ ಉಪನ್ಯಾಸವನ್ನು ಕೇಳಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಜನತೆಯವರು ಬರಬೇಕು. ಯಾಕೆ ಅಂತ ಹೇಳಿದ್ರೆ, ನಮ್ಮ ಮುಂದಿನ ಪೀಳಿಗೆ, ಭಾರತದ ಭವಿಷ್ಯ ನಿಂತಿರೋದು ಯುವಜನತೆಯ ಮೇಲೇನೇನೆ. ನಮ್ಮ ಹಿಂದಿನವರು ಹೇಗಿದ್ರು ಅನ್ನೋದು ಗೊತ್ತಾದಾಗ ಮುಂದಿನ ಭವಿಷ್ಯವನ್ನು ಕಟ್ಟಕ್ಕೆ ಅನುಕೂಲ ಆಗುತ್ತೆ.
ತಂತಿಯವರು 33 ವರ್ಷಗಳ ಕಾಲ ಗುರೂಜಿಯವರಿಗೆ ಸಹಾಯಕರಾಗಿದ್ದರು, ಪರ್ಸನಲ್ ಅಸಿಸ್ಟೆಂಟ್. ಆ ನಂತರ ಬಾಳಾ ಸಾಹೇಬ್ರಿಗೂ ಇದ್ರು. ಅಬಾಜಿ ತತ್ತಿಯವರಿಗೆ ಬಹಳ ವಯಸ್ಸಾಗಿ ಅವರಿಗೆ ಪ್ಯಾರಾಲಿಸಿಸ್ ಆಗ್ಬಿಟ್ಟಾಗ ಅವರು ಆ ಜವಾಬ್ದಾರಿನ ಶ್ರೀಕಾಂತ್ ಜೋಶಿ ಅವರಿಗೆ ಬಂತು.
ಅಬಾಜಿ ತತ್ತೆ ಅವರು ಕಾಯಿಲೆ ಮಲಗಿದಾಗ ಸ್ವತಃ ಬಾಳಾ ಸಾಹೇಬರಿಗೆ ಮಾತನಾಡಕ್ ಆಗ್ತಾ ಇರ್ಲಿಲ್ಲ. ಆದ್ರೂ ಅವರಿಗಲ್ಲಿ ಹೋಗಿ ಅವರನ್ನು ಮಾತನಾಡ್ಸಕ್ಕೆ ಪ್ರಯತ್ನ ಪಟ್ಟು ಅತ್ತು ಸಮಾಧಾನ ಮಾಡಿದರು. ಇದು ಬಾಳಾ ಸಾಹೇಬ್ರ ಸ್ವಭಾವ ಇತ್ತು. ಎಷ್ಟು ಕಠೋರವಾಗಿ ನಿರ್ಣಯಗಳನ್ನು ತಗೊಳ್ತಿದ್ರು ಅಷ್ಟೇ ಹೃದಯದಲ್ಲಿ ಒಬ್ಬ ಮಾತೃ ಹೃದಯ ಇದ್ದಂಥದ್ದು ಅವರಿಗೆ ಇದ್ದಂಥದ್ದು ನಾವು ನೋಡ್ತೀವಿ ಅವ್ರನ್ನ. ಮತ್ತು ಅವರು ಎಮರ್ಜೆನ್ಸಿ ಸಮಯದಲ್ಲಿ ನಾನು ಹೇಳದ್ನಲ್ಲ, ಅದಕ್ಕೆ ಮುಂಚೆ ಅವ್ರು ಹೇಳಿದಂಥದ್ದು, ಅವ್ರು ಹೇಳಿದ್ರು, ಕಳೆದ 6 ತಿಂಗಳಿಂದ ನಡೀತಿರೋ ವಿದ್ಯಮಾನಗಳನ್ನ ರಾಷ್ಟ್ರದಲ್ಲಿ ನೋಡಿದ್ರೆ ನಿರ್ಬಂಧ ಬರುತ್ತೆ ಮತ್ತು ಇಡೀ ದೇಶಕ್ಕೆ ನಾವು ಏನೇ ಮಾಡಿದ್ರು ಕೂಡ ಅದು ಒಂದೇ ಇರುತ್ತೆ. ಆಗ ಮಾತ್ರ ನಾವು ಕೊಡ್ಬೇಕಾಗಿರೋ ಸಂಸ್ಕಾರ ಕೊಡಕ್ ಸಾಧ್ಯ ಇದೆ. ಸ್ಪಷ್ಟ ಅದೇ ಓಕೆ ಆಯ್ತು ಅಷ್ಟೇ ಹೇಳಿ ಸುಮ್ಮನಾದ್ರು. ಯಾವತ್ತೂ ಅವ್ರು ಏನಾದ್ರ ಬಗ್ಗೆ ಚಿಂತೆ ಮಾಡಕ್ ಹೋಗಿಲ್ಲ. ಯಾಕೆಂದ್ರೆ ಸಂಘದ ಬೈಠಕ್ನಲ್ಲಿ ಏನ್ ನಿರ್ಣಯ ಆಗುತ್ತೆ ಅದೇ ನಿರ್ಣಯ. ಅಕಸ್ಮಾತ್ ಏನಾದ್ರೂ ಕೂಡ ಪ್ರತಿಯೊಂದು ಪ್ರಾಂತವು ತನಗೆ ಬೇಕಾದಂಗೆ ಮಾಡ್ಕೊಳ್ಬೋದು ಅಂತ ನಿರ್ಣಯ ಮಾಡಿದ್ರೆ ಅದನ್ನು ಒಪ್ಕೋತಾ ಇದ್ರು. ಯಾಕೆಂದ್ರೆ ಸಂಘದ ಬೈಠಕ್ನಲ್ಲಿ ಏನು ನಿರ್ಣಯ ಆಗುತ್ತೆ ಅದೇನೇ ಹೊರತುನು ಕೂಡ ವೈಯಕ್ತಿಕ ಇದಕ್ಕೆ ಇಲ್ಲ. ಹೀಗೆ ತಮ್ಮ ಜೀವನ ಪೂರ್ತಿ ಡಾಕ್ಟರ್ ಜಿ ಅವರು ಹಾಕೊಟ್ಟಂತಹ ಒಂದು ಮಾರ್ಗದರ್ಶನ ಏನಿತ್ತು ಅದಕ್ಕೆ ತಕ್ಕಂಗೆ ತಮ್ಮ ಜೀವನವನ್ನು ರೂಪಿಸಿಕೊಂಡು ಒಬ್ಬ ಆದರ್ಶವಾಗಿ ನಮ್ಮ ಮುಂದೆ ನಿಂತಂಥವರು ಪರಮ ಪೂಜ್ಯ ಬಾಳಾ ಸಾಹೇಬ್ ದೇವರಸ್. ಅವರ ಪುಸ್ತಕ ಬಿಡುಗಡೆ ಆಗಿದೆ. ಆ ಪುಸ್ತಕದಲ್ಲಿರ್ತಕ್ಕಂಥ ಕೆಲವು ಸಂಗತಿಗಳನ್ನು ಓದಿ ನನ್ನ ಮಾತನ್ನ ನಾನು ಮುಗಿಸ್ಬಿಡ್ತೀನಿ. ನಾನು ಬೈಠಕ್ ಬಗ್ಗೆ ಈಗ ತಾನೇ ಹೇಳಿದೆ, ಅದನ್ನೇ ಮತ್ತೆ ಹೇಳಕ್ ಹೋಗಲ್ಲ. ಮತ್ತು ಬಾಳಾ ಸಾಹೇಬ್ರನ್ನ ನೋಡಿದಾಗ ಅನೇಕ ಸತಿ ನಮ್ಗೆ ಅನ್ನಿಸ್ತಾ ಇದ್ದಿದ್ದು ಬಹಳ ಕಠೋರ ಅಂತ. ಯಾಕೆಂದ್ರೆ ಬಾಳಾ ಸಾಹೇಬ್ರು ನಗ್ತಾ ಇದ್ದಿದ್ದು ಬಹಳ ಕಡಿಮೆ. ಯಾವಾಗ್ಲೂ ಅವರ ಫೋಟೋಗಳನ್ನು ನಾವು ನೋಡಿದ್ರೆ ಗೊತ್ತಾಗುತ್ತೆ ಗಂಭೀರವಾಗಿರ್ತಾ ಇದ್ದಂತ ಮುಖ. ಹಂಗಾಗಿ ಅನೇಕ ಸತಿ ನಮಗನ್ಸುತ್ತೆ ಅವರು ತುಂಬಾ ಕಠೋರತೆ, ಹಂಗಾಗಿ ಅನುಶಾಸನದ ಕಠೋರತೆ ಹಂಗೆ ಅಂತ ಅನಿಸ್ತಾ ಇತ್ತು. ನಿಜ, ಅನುಶಾಸನದ ಕಠೋರತೆನೇ ಇರ್ತಾ ಇತ್ತು ಅವ್ರದ್ದು. ಆದ್ರೆ ಅಷ್ಟೇ ಮಾತ್ರ ಹೃದಯ ಅವ್ರದ್ದಿದ್ದು. ಅನುಶಾಸನದ ಕಠೋರತೆಗೆ ಇಲ್ಲೊಂದು ಘಟನೆ ಬಂದಿದೆ. ಮಹಾತ್ಮ ಗಾಂಧಿ ಅವರ ಹತ್ಯೆ ಆದ ನಂತರ ನಾಗ್ಪುರದಲ್ಲಿ ಅನೇಕ ಜನ ಕಾಂಗ್ರೆಸ್ಸಿನ ಮಂದಿ ಸಂಘದ ಸ್ವಯಂ ಸೇವಕರು ಮತ್ತು ಸಂಘದ ವಿರುದ್ಧ ದಂಗೆ ಎದ್ದರು, ಹಾನಿ ಮಾಡಿದ್ರು, ಅಪಾರ ಹಾನಿ ಮಾಡಿದ್ರು. ಅಷ್ಟೇ ಅಲ್ಲ, ಇವತ್ತು ರೇಷಂಬಾಗ್ ಸಂಸ್ಥಾನದಲ್ಲಿ ಡಾಕ್ಟರ್ ಜಿ ಅವರ ಸಮಾಧಿ ಏನಿದೆ, ಮುಂಚೆ ಅಲ್ಲೊಂದು ಸಣ್ಣ ಸಮಾಧಿ ಇತ್ತು. ಆ ಸಮಾಧಿನ ಒಡೆದಾಕ್ಬಿಟ್ರು ಡಾಕ್ಟರ್ ಜಿ ಅವರು. ಅದಾದ ನಂತರ ಈ ಗಲಾಟೆ ಎಲ್ಲವೂ ಶಾಂತವಾದ ನಂತರ ಅನೇಕ ಕಾಂಗ್ರೆಸ್ನವ್ರಿಗೆ ಅನ್ನಿಸ್ತು, ಲೀಡರ್ಸ್ಗೆ, ಅವರ ಪ್ರಮುಖರು ಯಾರಿದ್ರು ಅವ್ರಿಗೆ, ನಾವು ತಪ್ಪು ಮಾಡಿದೀವಿ ಅಂತ ಅನ್ನಿಸ್ತು. ಯಾಕೆಂದ್ರೆ ವರ್ಷಗಳ ಕಾಲ ಕಾಂಗ್ರೆಸ್ನಲ್ಲೇ ಇದ್ದಂಥವರು ಡಾಕ್ಟರ್ ಜಿ ಅವರು, ಮಹಾತ್ಮ ಗಾಂಧಿ ಅವರಿಂದ ಹಿಡಿದು ಎಲ್ರಿಗೂ ಬೇಕಾಗಿದ್ದಂಥವ್ರು. ಅವರದನ್ನ ನಾವು ಹೊಡೆದಾಕ್ಬಿಟ್ವಲ್ಲ, ಅದಕ್ಕೋಸ್ಕರ ಅವರು ಬಾಳಾ ಸಾಹೇಬ್ರ ಹತ್ರ ಬಂದು ಹೇಳಿದ್ರು. ಬಾಳಾ ಸಾಹೇಬರು ಅಲ್ಲಿ ಕಾರ್ಯವಾರ ಅವ್ರ ಹತ್ರ ಬಂದು ಹೇಳಿದ್ರು, ನಾವು ಅದನ್ನ ಮತ್ತೆ ಕಟ್ಕೊಟ್ಬಿಡ್ತೀವಿ. ಅದಕ್ಕೆ ಬಾಳಾ ಸಾಹೇಬರು ಕೊಟ್ಟ ಉತ್ತರ ನೋಡಿ. ಆಗ ಕಾಂಗ್ರೆಸ್ಸಿನ ಪ್ರಮುಖರಾಗಿದ್ದಂಥ ಭಗವಾನ್ ದೀನ್, ಪೂನಂ ಚಂದ್ ರಾಕಾ ಮೊದಲಾದ ಪ್ರಮುಖರು ಬಾಳಾ ಸಾಹೇಬರಿಗೆ ಉದ್ವಸ್ತಗೊಂಡಿರುವ ಸಮಾಧಿಯನ್ನು ನಾವು ನೂತನವಾಗಿ ನಿರ್ಮಿಸಿಕೊಡುತ್ತೇವೆ ಎಂಬ ಮಾತನ್ನು ಹೇಳಿದರು. ಆದರೆ ಅವರು ಕನಸು ಮನಸ್ಸಿನಲ್ಲೂ ಎಣಿಸಲಾರದಂತಹ ಉತ್ತರವನ್ನು ಬಾಳಾ ಸಾಹೇಬರು ಅವರಿಗೆ ಕೊಟ್ಟರು. ಆ ಸಮಾಧಿಯನ್ನು ಮುಟ್ಟುವ ಮೊದಲು ಈಗ ಸೆರೆಮನೆಯಲ್ಲಿ ಇರುವ ಗುರೂಜಿಯವರ ಅನುಮತಿಯನ್ನು ನೀವು ಲಿಖಿತವಾಗಿ ಪಡೆಯಬೇಕು. ನಾನು ಅನುಮತಿ ಕೊಡ್ತೀನಿ ಅಂತ ಹೇಳಿಲ್ಲ. ಸರ್ಸಂಘ ಚಾಲಕರು ಗುರೂಜಿಯವರು ತಾನೆ. ನೀವು ಗುರೂಜಿಯವರ ಅನುಮತಿ ತೆಗೆದುಕೊಳ್ಳಿ, ಅನಂತರವಷ್ಟೇ ಅದರ ಪುನರ್ನಿರ್ಮಾಣದ ಯೋಜನೆ ಮಾಡಿ. ಒಂದು ವೇಳೆ ಅದರ ಹೊರತಾಗಿಯೂ ಅದನ್ನು ಪುನರ್ನಿರ್ಮಿಸುವ ದುಸ್ಸಾಹಸಕ್ಕೆ ಇಳಿದರೆ ಅದನ್ನು ತಡೆಯುವುದರಲ್ಲಿ ಸ್ವತಃ ನಾನೇ ಮೊದಲನೇದನಾಗುತ್ತೇನೆ. ಅವರ ಈ ಉತ್ತರ ಕೇಳಿ ತಣ್ಣಗಾಗ್ಬಿಟ್ರು. ಆಮೇಲೆ ಗುರೂಜಿಯವರಿಗೆ ಕೇಳಿದ್ರು. ಆದ್ರೆ ಗುರುಜಿಯವರು ಹೇಳಿದ್ರು, ನಾವೇ ನಿರ್ಮಾಣ ಮಾಡ್ತೀವಿ, ನಿಮ್ದು ಸಹಯೋಗ ಇರಲಿ ಅಷ್ಟೇ ಸಾಕು ಅಂತ ಹೇಳಿ ಅದು ಇವತ್ತು ನೋಡಿರ್ತಕ್ಕಂಥ ಭವ್ಯ ಮಂದಿರ ನಿರ್ಮಾಣ ಆದಂಥದ್ದು ಆ ನಂತರ ನಿರ್ಮಾಣ ಆದಂಥ ಸಂಗತಿ. ಇಷ್ಟು ಕಠೋರವಾಗಿರ್ತಾ ಇದ್ದಂಥ ಬಾಳಾ ಸಾಹೇಬರು ಅವ್ರು ನಾನಾಗ್ಲೇ ಹೇಳಿದೆ, ಬಹಳ ಮಾತೃ ಹೃದಯ. ಅವರು ಹುಡುಗರಾಗಿದ್ದಾಗಿಂದ ಅವ್ರ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಒಬ್ಬ ನೌಕರ ಇದ್ದ. ಅವ್ರದ್ದೊಂದು ಮನೆತನದ ತೋಟ ಇತ್ತು. ಆ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದಂಥವನು ಉರುಕುಡ ಅಂತ ಅವನ ಹೆಸರು. ಆ ಉರುಕುಡ ಅಂತಕ್ಕಂಥವ್ರಿಗೆ ಒಂದ್ಸತಿ ಆಕ್ಸಿಡೆಂಟ್ ಆಗ್ಬಿಡುತ್ತೆ. ಆಕ್ಸಿಡೆಂಟ್ ಗೊತ್ತಾಗಿದ ತಕ್ಷಣ ಬಾಳಾ ಸಾಹೇಬರು ನಾಗ್ಪುರದಿಂದ ಆ ಊರಿಗೆ ಕಾರ್ ಮಾಡ್ಕೊಂಡು ಹೋಗಿ ಅವನ್ನ ನಾಗ್ಪುರಕ್ಕೆ ಕರ್ಕೊಂಡ್ಬಂದು ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ಕೊಡಿಸಿ 3 ತಿಂಗಳು ತಮ್ಮ ಮನೆಯಲ್ಲಿ ಇಟ್ಕೊಂಡು ಆರೈಕೆ ಮಾಡಿ ಕರ್ಕೊಂಡು ಬಂದು ಬಿಟ್ಟಿದ್ರು. ಈ ಪ್ರತಿಯೊಂದು ಸಾಮಾನ್ಯ ಕಾರ್ಯಕರ್ತ ಸ್ವಯಂ ಸೇವಕರಿಂದ ಹಿಡಿದು ಎಲ್ಲ ಕಾರ್ಯಕರ್ತರ ಬಗ್ಗೆ ಅವರ ಚಿಂತನೆ ಹೀಗೆ ಇರ್ತಾ ಇತ್ತು.